ಸೀತಾರಾಮ ಧಾರಾವಾಹಿ ಪ್ರತಿಯೊಬ್ಬರು ಸಹ ನೋಡ್ತಾ ಇರ್ತಾರೆ. ಇದರಲ್ಲಿ ಅಶೋಕ್ ಮತ್ತೆ ಒಂದು ಪ್ರಿಯ ಮದುವೆಯ ಸಂಭ್ರಮ ತುಂಬಾನೇ ಜೋರಾಗಿ ನಡೀತಿದೆ. ಚಪ್ಪರ ಶಾಸ್ತ್ರ, ಅರಿಶಿನ ಶಾಸ್ತ್ರ ಮತ್ತೆ ಮೆಹಂದಿ ಶಾಸ್ತ್ರ ಎಲ್ಲಾ ಕಾರ್ಯಕ್ರಮಗಳು ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನಡೀತಿದೆ. ಸೀತಾ ಮತ್ತು ರಾಮ್ ಕೂಡ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಪಾತ್ರವನ್ನ ಮಾಡ್ತಿರುವಂತ ವೈಷ್ಣವಿ ಅವರು ಕೂಡ ತುಂಬಾ ಚೆನ್ನಾಗಿ ಧಾರಾವಾಹಿಯಲ್ಲಿ ಕಂಗೊಳಿಸ್ತಿದ್ದಾರೆ. ಅಶೋಕ್ ಪಾತ್ರವನ್ನ ಮಾಡ್ತಿರುವಂತ ಇವರ ನಿಜವಾದ ಹೆಸರು ಅಶೋಕ್ ಅಂತಾನೆ. ಇನ್ನ ಪ್ರಿಯಾ ಪಾತ್ರ ಮಾಡ್ತಿದ್ರಲ್ಲ, ಅವರ ನಿಜವಾದ ಹೆಸರು ಮೇಘ್ನಾ ಅಂತ. ತುಂಬಾ ಚೆನ್ನಾಗಿ ಇಬ್ರು ಕೂಡ ನಡೆಸ್ತಾ ಇದ್ದಾರೆ. ಅದ್ಭುತವಾಗಿ ಕೂಡ ಮೂಡಿ ಬರ್ತಿದೆ. ಮದುವೆಯ ಸಂಚಿಕೆ ಅಂತೂ ತುಂಬಾನೇ ಚೆನ್ನಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಇದರಲ್ಲಿ ಪ್ರಿಯಾ ಮತ್ತು ಅಶೋಕ್ ಕೂಡ ಮದುವೆ ಆಗ್ತಾರೆ. ಜೋಡಿ ಕೂಡ ಚೆನ್ನಾಗಿದೆ. ಪ್ರಿಯಾ ಮತ್ತು ಅಶೋಕ್ ಮದುವೆ ಬಳಿಕ ಈಗ ಸೀತಾ ಮತ್ತೆ ರಾಮ್ ಅವರ ಒಂದು ಮದುವೆ ನಡಿಬೇಕಿದೆ. ಇದಕ್ಕೋಸ್ಕರ ಅಭಿಮಾನಿಗಳು ಮುಖ್ಯವಾಗಿ ವೆಯ್ಟ್ ಮಾಡ್ತಿರೋದು. ಜೋಡಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇಬ್ಬರು ಈಗ ಲವ್ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಅಷ್ಟೇನೆ, ಬಹಳಷ್ಟು ರೀತಿಯಲ್ಲಿ ರೊಮ್ಯಾಂಟಿಕ್ ಆಗಿ ಅಂದ್ರೆ ರಾಮ್ ಕೂಡ ಮಾತನಾಡ್ತಿದ್ದಾನೆ. ರಾಮ್ ಪಾತ್ರವನ್ನ ಮಾಡ್ತಿರುವಂತ ಇವರ ನಿಜವಾದ ಹೆಸರು ಗಗನ್ ಅಂತ. ಮಂಗಳಗೌರಿಯಲ್ಲಿ ನೋಡಿ ಇರ್ತೀರ. ಅದ್ಭುತವಾದಂತ ನಟ ಗಗನ್ ಚಿನ್ನಪ್ಪ ಅವರು ಕೂಡ ಸೂಪರ್ ಆಗಿ ನಡೆಸ್ತಾರೆ. ಸದ್ಯಕ್ಕೆ ಒಂದು ಮದುವೆಯ ಶಾಸ್ತ್ರಗಳು, ಮದುವೆಯ ಸಂಭ್ರಮ ಎಲ್ಲವೂ ಕೂಡ ಚೆನ್ನಾಗಿ ಬರುತ್ತಿದ್ದು ಒಳ್ಳೆ ರೇಟಿಂಗ್ ಕೂಡ ಪಡೆದುಕೊಂಡಿದೆ. ಅಭಿಮಾನಿಗಳಂತೂ ಪ್ರತಿದಿನ ನೋಡ್ತಾನೆ ಇದ್ದಾರೆ. ವೈಷ್ಣವಿ ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸೀತಾರಾಮ ಕಲ್ಯಾಣ ಅದನ್ನು ಕೂಡ ನೋಡ್ಬೋದು. ಅಂದ್ರೆ ಸೀತಾ ಮತ್ತು ರಾಮ್ ಮದುವೆಯ ಸಂಚಿಕೆ ಕೂಡ ಬಂದೇ ಬರುತ್ತೆ. ನಿಮ್ಗೂ ಕೂಡ ಒಂದು ಧಾರಾವಾಹಿ ಇಷ್ಟ, ನಿಮ್ಗೂ ಕೂಡ ಒಂದು ಜೋಡಿ ಇಷ್ಟ. ಅಶೋಕ್ ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾರೆ. ಈಗಾಗಲೇ ಇವರು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಕೆಜಿಎಫ್ ಸಿನಿಮಾದಲ್ಲೂ ಕೂಡ ನೋಡಿರ್ತೀರ. ಜೊತೆಗೆ ಗೂಗ್ಲಿ ಸಿನಿಮಾದಲ್ಲಾಗಿರ್ಬೋದು, ಬೇರೆ ಬೇರೆ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿದ್ದಾರೆ. ತುಂಬಾನೇ ಹೆಸರುವಾಸಿ ಇವರು.